ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಕಲ್ಲಾದ ಮನಸ್ಸು. ಆ ಮನೆಯಲ್ಲಿ ಎಲ್ಲೆಲ್ಲಿಯೂ ನೀರವ ಮೌನ. ಯಾವಾಗಲೂ ಸದ್ದು ಗದ್ದಲಗಳಿಂದ ಕೂಡಿದ ಆ ಮನೆಯಿಂದು ಯಾರೊಬ್ಬರೂ ಮಾತನಾಡದೆ ತಮ್ಮ ತಮ್ಮ ಕೆಲಸಗಳಲ್ಲಿ ನಿರತರಾಗಿದ್ದಾರೆ. ಆನಂದ್ ದೇಸಾಯಿಯವರು ಮನೆಯ ಸೋಫಾದಲ್ಲಿ ತುಂಬ ಬೇಸರದಿಂದ ಕುಳಿತಿದ್ದಾರೆ. ಹಾಗೆಯೇ ಆನಂದರವರ ಮಗ ಪ್ರವೀಣ್ ಕೆಲಸಕ್ಕೆ ಹೋಗುವ ತಯಾರಿಯಲ್ಲಿದ್ದಾನೆ. ಪ್ರವೀಣನ ಹೆಂಡತಿ ಮಾಲತಿ ಬೆಳಗಿನ ಉಪಹಾರ ಮಾಡುತ್ತಾ ಅವನ ಬುತ್ತಿ ತಿಂಡಿಯನ್ನು ತುಂಬಿ ಇಡುತ್ತಿದ್ದಳು. ಬೆಳಗ್ಗೆ ಎದ್ದು ಇಷ್ಟೆಲ್ಲ ಕೆಲಸ ಮಾಡುತ್ತಿದ್ದರೂ ಪ್ರವೀಣ್ ಮಾತ್ರ ಮೊಬೈಲ್ ನೋಡುತ್ತಾ ಕುಳಿತುಕೊಳ್ಳುವುದಲ್ಲದೆ ನಿಮ್ಮ ಬಟ್ಟೆಗಳನ್ನು ಐರನ್ ಮಾಡಿಕೊಳ್ಳಲು ಸಾಧ್ಯವಿಲ್ಲವೇ ಎಂದು ಹುಸಿ ಕೋಪ ತೋರಿಸುತ್ತಾ ಎಲ್ಲ ಕೆಲಸಗಳನ್ನು ತಾನೇ ಮಾಡುತ್ತಿರುವಳು. ಅಬ್ಬಾ, ಇವತ್ತು ಒಂದು ದಿನ, ನಾಳೆಯಿಂದ ನನಗೆ ಫುಲ್ ರೆಸ್ಟ್ ಎಂದುಕೊಳ್ಳುತ್ತಾ ಎಲ್ಲವನ್ನೂ ಮಾಡುತ್ತಿರುವಳು. ದೇಸಾಯಿರವರು ತುಂಬ ಬೇಸರದಿಂದ ಮಗನನ್ನೇ ನೋಡುತ್ತಾ ಕುಳಿತಿದ್ದರು. ಮಗ ಪ್ರವೀಣ್ ಒಂದು ದೊಡ್ಡ ಕಂಪನಿಯಲ್ಲಿ ಜವಾಬ್ದಾರಿಯುತ ಕೆಲಸದಲ್ಲಿ ಇದ್ದನು. ಮನೆಯಲ್ಲಿ ಆರ್ಥಿಕವಾಗಿ ತುಂಬ ಸದೃಢನಾಗಿದ್ದನು. ಹಾಗೆಯೇ ತುಂಬ ಶ್ರೀಮಂತ ಕುಟುಂಬದಿಂದ ಮಾಲತಿಯನ್ನು ವಿವಾಹವಾಗಿದ್ದನು. ದೇಸಾಯಿಯವರ ಪತ್ನಿ ಅವರನ್ನು ಅಗಲಿ 4 ವರ್ಷಗಳೇ ಕಳೆದಿತ್ತು. ಅಂದಿನಿಂದ ದೇಸಾಯಿಯವರ ಮನಸ್ಸು ತುಂಬ ನೊಂದು ಹೋಗಿತ್ತು. ಒಂಟಿ ಜೀವನ ಅವರದಾಗಿತ್ತು. ಎಲ್ಲದಕ್ಕೂ ಪತ್ನಿಯನ್ನೇ ಅವಲಂಬಿಸುತ್ತಾ ಜೀವನ ಸಾಗಿಸುತ್ತಾ ತಮ್ಮದೇ ಆದ ಬಿಸ್ನೆಸ್ ನಡೆಸುತ್ತಾ ಒಳ್ಳೆಯ ರೀತಿಯಲ್ಲಿ ಜೀವಿಸಿದ ದೇಸಾಯಿಯವರು ಪತ್ನಿ ಅಗಲಿದ ನಂತರ ಎಲ್ಲವನ್ನು ಬಿಟ್ಟು ಹೀಗೆ ಬೇಸರದಲ್ಲಿಯೇ ದಿನ ಕಳೆಯುವರು. ತನ್ನವರು ಎಂದು ಯಾರೂ ಇಲ್ಲ ಎನ್ನಿಸುತ್ತಿತ್ತು ಅವರಿಗೆ. ಪ್ರವೀಣನ ಹೆಂಡತಿಗೆ ದೇಸಾಯಿಯವರನ್ನು ನೋಡಿಕೊಳ್ಳುವುದೇ ದೊಡ್ಡ ಕಷ್ಟವಾಗಿತ್ತು. ಯಾವಾಗಲೂ ಪ್ರವೀಣನೊಂದಿಗೆ ನಿಮ್ಮ ತಂದೆಯನ್ನು ವೃದ್ಧಾಶ್ರಮಕ್ಕೆ ಸೇರಿಸಿ, ನನಗೆ ಇಲ್ಲಿ ಮನೆಯ ಕೆಲಸಗಳಲ್ಲದೆ ಅವರ ಬೇಕು ಬೇಡಗಳನ್ನು ಪೂರೈಸಲು ಸಾಧ್ಯವಾಗುವುದಿಲ್ಲ ಎಂದು ದುಂಬಾಲು ಹಿಡಿದಿದ್ದಳು. ಪ್ರವೀಣನಿಗೂ ತಂದೆಯ ಅವಶ್ಯಕತೆ ಮುಗಿದಿತ್ತು. ಅವರ ಎಲ್ಲ ಆಸ್ತಿಯನ್ನು ತನ್ನ ಹೆಸರಿಗೆ ತುಂಬ ಪ್ರೀತಿಯಿಂದ ಮಾಡಿಸಿಕೊಂಡಿದ್ದ. ತನಗೆ ವಯಸ್ಸಾಗಿದೆ, ತನ್ನ ಆಸ್ತಿಯನ್ನೆಲ್ಲ ಮಗ ನೋಡಿಕೊಳ್ಳುತ್ತಾನಲ್ಲ ಎಂಬ ಭರವಸೆಯಿಂದ ತಮ್ಮ ಎಲ್ಲ ಆಸ್ತಿ, ಮನೆ, ಕಾರು ಎಲ್ಲವನ್ನು ಪ್ರವೀಣನಿಗೆ ಬರೆದುಕೊಟ್ಟಿದ್ದರು.
ಇದೇ ಅವರು ಮೊದಲು ಮಾಡಿದ ತಪ್ಪು. ಮಗನ ಮೇಲಿನ ಪ್ರೀತಿಯಿಂದ ಅವರಿಗೆ ಯಾವ ಸತ್ಯವೂ ಕಣ್ಣಿಗೆ ಕಂಡಿರಲಿಲ್ಲ. ಬಹುಶಃ ಪತ್ನಿ ಇರುತ್ತಿದ್ದರೆ ಇಂತಹ ತಪ್ಪು ಕೆಲಸ ಮಾಡಲು ಬಿಡುತ್ತಿರಲಿಲ್ಲವೇನೋ. ಆದರೆ ಈಗ ಚಿಂತಿಸಿ ಫಲವಿಲ್ಲ. ನಡೆದು ಹೋದ ಘಟನೆಗಳನ್ನೆಲ್ಲ ಚಿಂತಿಸುತ್ತಾ ದೇಸಾಯಿಯವರು ಸೋಫಾದಲ್ಲಿ ಕುಳಿತಿರುವರು. ಅಷ್ಟರಲ್ಲಿ ಪ್ರವೀಣ್ ಮಾಲತಿಯೊಂದಿಗೆ, ನಾನು ಆಫೀಸಿಗೆ ಹೊರಡುತ್ತಿದ್ದೇನೆ. ನಾನು ಹೇಳಿದ್ದ ವ್ಯಕ್ತಿ ಬಂದರೆ ಅವರೊಂದಿಗೆ ನೀನೇ ಮಾತನಾಡಿ ಎಲ್ಲವನ್ನು ಸಂಭಾಳಿಸು ಎನ್ನುವನು. ಮಾಲತಿಯು, ಅಲ್ಲ, ನನಗೆ ಇಂದು ಮಹಿಳಾ ಕ್ಲಬ್ನಲ್ಲಿ ಪ್ರೋಗ್ರಾಮ್ ಇದೆ, ನೀವು ಹೀಗೆ ಹೊರಟು ಬಿಟ್ಟರೆ ಹೇಗೆ? ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡುವುದಕ್ಕೆ ನನ್ನಿಂದ ಸಾಧ್ಯವಿಲ್ಲ. ಇವತ್ತು ಒಂದು ದಿನ ಸ್ವಲ್ಪ ತಡವಾಗಿ ಹೋಗಿ, ನಾಳೆಯಿಂದ ನೀವು ಪೂರ್ತಿಯಾಗಿ ಫ್ರೀ ಆಗುತ್ತೀರಾ ಎಂದು ನಗುತ್ತಾ ಹೇಳುವಳು. ಇದನ್ನೆಲ್ಲ ಸೋಫಾದಲ್ಲಿ ಕುಳಿತ ದೇಸಾಯಿಯವರು ಕೇಳಿಸಿಕೊಳ್ಳುತ್ತಿದ್ದರು. ಅವರಿಗೆ ತಿಳಿಯದಂತೆ ಅವರ ಕಣ್ಣಿಂದ ಕಣ್ಣೀರು ಜಾರುವುದು. ಮಾಲತಿಯು ಮಾವನೊಂದಿಗೆ, ಮಾವ, ನಿಮ್ಮ ಎಲ್ಲ ವಸ್ತುಗಳನ್ನು ತೆಗೆದಿರಿಸಿದ್ದೀರಾ ತಾನೆ? ನನಗೆ ನೆನಪಿದ್ದಷ್ಟು ಆ ಬ್ಯಾಗಿನಲ್ಲಿ ತುಂಬಿ ಇಟ್ಟಿದ್ದೇನೆ. ಇನ್ನೂ ಏನಾದರೂ ಬಾಕಿಯಾಗಿದ್ದರೆ ತೆಗೆದಿರಿಸಿಕೊಳ್ಳಿ. ಇನ್ನೇನು ಸ್ವಲ್ಪ ಸಮಯದಲ್ಲಿ ಅವರು ಬಂದು ಬಿಡುತ್ತಾರೆ. ಮತ್ತೆ ಅವರು ಬಂದಾಗ ಒಂದು ಕಂಡೀಷನ್ ಇದೆ. ಅವರು ಏನೇ ಪ್ರಶ್ನೆ ಮಾಡಿದರೂ ಎಲ್ಲದಕ್ಕೂ ನೀವು ಹೌದು ಎನ್ನಬೇಕು. ಈಗಿನಂತೆ ಕಪಟ ಕಣ್ಣೀರು ಸುರಿಸಿ ಕುಳಿತುಕೊಳ್ಳಬಾರದು. ನಾನು ಹೇಳಿದ್ದು ಅರ್ಥವಾಗಿದೆ ಎಂದುಕೊಳ್ಳುತ್ತೇನೆ ಎನ್ನುವಳು. ಅವಳ ಮಾತಿಗೆ ಮಾವ ಸರಿ ಎಂದು ಒಪ್ಪಿಕೊಳ್ಳುವರು. ಅಷ್ಟರಲ್ಲಿ ಮನೆಯ ಕಾಲಿಂಗ್ ಬೆಲ್ ರಿಂಗ್ ಆಗುವುದು. ಪ್ರವೀಣ್ ಹೋಗಿ ಬಾಗಿಲು ತೆರೆಯುವನು. ಬಾಗಿಲು ತೆರೆಯುವಾಗ ಅಲ್ಲಿ ಒಬ್ಬ ಸುಂದರ ಯುವತಿ ನಿಂತಿರುತ್ತಾಳೆ. ತಾವು ಯಾರು ಎಂದು ಕೇಳುವಾಗ, ನನ್ನ ಹೆಸರು ಸೀಮಾ, ನಾನು ಒಂದು ವೃದ್ಧಾಶ್ರಮದಿಂದ ಬರುತ್ತಿದ್ದೇನೆ ಎಂದು ತನ್ನ ಪರಿಚಯ ಹೇಳಿದಾಗ ಪ್ರವೀಣ್ ಆಕೆಯನ್ನು ನೋಡುತ್ತಾ, ಹಾ ಸರಿ, ಅರ್ಥವಾಯಿತು, ಬನ್ನಿ ಒಳಗೆ ಎಂದು ಕರೆಯುವನು. ಸೀಮಾ ಒಳ ಬಂದವಳೇ ಸೀದಾ ಹೋಗಿ ಮಾವ ಕುಳಿತಿದ್ದ ಸೋಫಾದ ಪಕ್ಕದಲ್ಲಿ ಕುಳಿತುಕೊಳ್ಳುವಳು. ನಮಸ್ತೆ ಅಂಕಲ್ ಎನ್ನುವಾಗ ದೇಸಾಯಿಯವರು ಮುಗುಳ್ನಗುತ್ತಾ ನಮಸ್ತೆ ಹೇಳುವರು. ಮುಖದಲ್ಲಿ ದುಃಖ ಎದ್ದು ಕಾಣುತ್ತಿತ್ತು. ಅಷ್ಟರಲ್ಲಿ ಮಾಲತಿಯು, ನಾನು ಮಾವನ ಎಲ್ಲ ವಸ್ತುಗಳನ್ನು ಮತ್ತು ಬಟ್ಟೆ ಬರೆಗಳನ್ನು ಪ್ಯಾಕ್ ಮಾಡಿ ಇರಿಸಿದ್ದೇನೆ. ಇದೆಲ್ಲ ನಾವು ಅಂದುಕೊಂಡೇ ಇರಲಿಲ್ಲ. ಮಾವ ನಮ್ಮೊಂದಿಗೆ ಇರಲಿ ಅಂತ ಅಂದುಕೊಂಡಿದ್ದೆವು. ಆದರೆ ನಿಮಗೆ ಗೊತ್ತಲ್ಲ, ಸಿಟಿಯಲ್ಲಿ ಖರ್ಚು ತುಂಬ ಇರುತ್ತೆ. ಹಾಗೆಯೇ ನಮಗೆ ಎಲ್ಲರನ್ನು ಸಾಕುವಷ್ಟು ಆರ್ಥಿಕ ವ್ಯವಸ್ಥೆ ಇಲ್ಲ. ಗಂಡನ ಸಂಪಾದನೆಯಲ್ಲಿ ಎಲ್ಲವೂ ಸಾಧ್ಯವಿಲ್ಲ ಎನ್ನುವಳು. ಅಷ್ಟರಲ್ಲಿ ಸೀಮಾ ಒಮ್ಮೆ ಅವರ ಬೃಹತ್ತಾದ ಮನೆಯನ್ನು ನೋಡುವಳು. ಅವಳ ನೋಟ ಅರ್ಥ ಮಾಡಿಕೊಂಡು ಮಾಲತಿಯು, ನನ್ನ ಮಾತಿನ ಅರ್ಥವೇನೆಂದರೆ ನಮಗೆ ಮನೆಯ ಮೇಲಿನ ಲೋನ್ ಇನ್ನೂ ಇದೆ.
ಸಾಲದ್ದಕ್ಕೆ ಹೊಸ ಕಾರು ಕೊಂಡುಕೊಂಡ EMI ಕಟ್ಟಬೇಕು, ಆದ್ದರಿಂದ ಎಂದು ಮಾತನ್ನು ಅಲ್ಲಿಯೇ ನುಂಗುವಳು. ಅಷ್ಟರಲ್ಲಿ ಸೀಮಾ, ಸರಿ ನನಗೆ ಎಲ್ಲವೂ ಅರ್ಥವಾಗುತ್ತೆ ಎಂದು ನಗುತ್ತಾ ತನ್ನ ಬ್ಯಾಗಿನಿಂದ ಒಂದು ಫಾರಂ ಅನ್ನು ತೆಗೆದು ಪ್ರವೀಣನ ಕೈಗೆ ಕೊಡುವಳು. ಈ ಫಾರಂಗೆ ನಿಮ್ಮ ಸಹಿ ಬೇಕಾಗಿದೆ, ಅದರ ನಂತರ ನಾನು ಅಂಕಲ್ನನ್ನು ಕರೆದುಕೊಂಡು ಹೋಗುತ್ತೇನೆ ಎನ್ನುವಳು. ಅಷ್ಟೇ ತಾನೇ ಎನ್ನುತ್ತಾ ಆ ಕಾಗದವನ್ನು ಪಡೆದು ಅದರಲ್ಲಿ ಇರುವುದನ್ನು ಏನನ್ನೂ ಓದದೆ ಸಹಿ ಮಾಡಿ ಕೊಡುವಾಗ ದೇಸಾಯಿಯವರ ಮನಸ್ಸು ದುಃಖಿಸುವುದು. ನಂತರ ಪ್ರವೀಣ್, ಸರಿ ನೀವು ಮಾತಾಡಿ ಹೊರಡಿ, ನಾನಿನ್ನು ಆಫೀಸಿಗೆ ಹೊರಡುತ್ತೇನೆ, ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಎನ್ನುತ್ತಾ ಹೊರಡುವಾಗ ತನ್ನ ಆಫೀಸಿನ ಫೈಲ್ ಕಾಣಿಸುತ್ತಿಲ್ಲ, ಸ್ವಲ್ಪ ಹುಡುಕಿಕೊಡು ಮಾಲತಿ ಎಂದು ಮಾಲತಿಯನ್ನು ಕರೆದುಕೊಂಡು ರೂಮಿನ ಕಡೆ ಹೋಗುವನು. ಅಷ್ಟರಲ್ಲಿ ಸೀಮಾ ದೇಸಾಯಿಯವರೊಂದಿಗೆ, ಅಂಕಲ್ ನಿಮಗೆ ನನ್ನ ಪರಿಚಯ ಇಲ್ಲ ಅನ್ನಿಸುತ್ತೆ, ಆದರೆ ನನ್ನ ಅಪ್ಪನಿಗೆ ನಿಮ್ಮ ಒಳ್ಳೆಯ ಪರಿಚಯವಿದೆ ಎನ್ನುವಾಗ ದೇಸಾಯಿಯವರು ಸೀಮಾಳನ್ನೇ ಪ್ರಶ್ನಾರ್ಥಕವಾಗಿ ನೋಡುವರು. ಹೌದು ಅಂಕಲ್, ನಾನು ನಿಮ್ಮ ಒಳ್ಳೆಯ ಗೆಳೆಯ ರಾಜು ಗುಪ್ತಾರವರ ಮಗಳು ಸೀಮಾ ಗುಪ್ತಾ ಎನ್ನುವಾಗ ದೇಸಾಯಿಯವರು ಸಂತೋಷದಿಂದ, ಅರೆ ನನ್ನ ರಾಜುವಿನ ಮಗಳ ಎಂದು ಆಶ್ಚರ್ಯಪಡುವರು. ಸೀಮಾ ನಗುತ್ತಾ, ಅಂದು ನನ್ನನ್ನು ಓದಿಸುವ ಶಕ್ತಿ ನನ್ನ ತಂದೆಗೆ ಸ್ವಲ್ಪವೂ ಇರಲಿಲ್ಲ. ಆ ಸಮಯದಲ್ಲಿ ನನ್ನ ತಂದೆಯ ಒಳ್ಳೆಯ ಗೆಳೆಯನಾಗಿ ನೀವು ಸಹಾಯ ಮಾಡಿ ನನ್ನನ್ನು ಇಷ್ಟರವರೆಗೆ ಬೆಳೆಯಲು ಸಹಕರಿಸಿದ್ದೀರಾ. ನನ್ನ ಓದು ಮುಂದುವರೆಸಲು ಅನಿವಾರ್ಯವಾಗಿ ತಂದೆಯು ಬೇರೆ ಊರಿಗೆ ತೆರಳಬೇಕಾಗಿತ್ತು. ನಂತರ ಅವರಿಗೆ ನಿಮ್ಮ ಸಂಪರ್ಕ ಸಾಧ್ಯವಾಗಿರಲಿಲ್ಲ. ಆದರೆ ನಾನು ಇಂದು ಈ ಮಟ್ಟಕ್ಕೆ ಬೆಳೆಯಲು ನೀವೇ ಕಾರಣ ಎಂದು ಅವರ ಆಶೀರ್ವಾದ ಪಡೆಯುವಳು. ತಮ್ಮನ್ನು ಈ ರೀತಿ ಪ್ರೀತಿಯಿಂದ ಮಗ ಸೊಸೆ ಮಾತನಾಡಿಸಿ ಅದೆಷ್ಟು ವರ್ಷ ಕಳೆದು ಹೋಗಿತ್ತು. ಅಲ್ಲಮ್ಮ ಸೀಮಾ, ನೀನು ಒಳ್ಳೆಯ ವಿದ್ಯಾಭ್ಯಾಸ ಪಡೆದು ಉನ್ನತ ಹುದ್ದೆಯಲ್ಲಿದ್ದೀಯಾ ಅಂತ ಕೇಳಿ ತಿಳಿದಿದ್ದೆ, ತುಂಬ ಸಂತೋಷಗೊಂಡಿದ್ದೆ. ಆದರೆ ಇಂದು ಈ ವೃದ್ಧಾಶ್ರಮದಿಂದ ನೀನು ಕರೆದುಕೊಂಡು ಹೋಗಲು ಬಂದಿರಬೇಕಾದರೆ ಯಾವ ಕಾರಣದಿಂದ ಬಂದಿದ್ದೀಯಾ? ಒಂದು ಅರ್ಥವಾಗುತ್ತಿಲ್ಲ ಸೀಮಾ ಎನ್ನುವರು. ಇಲ್ಲ ಅಂಕಲ್, ನಾನು ನನ್ನ ಕೆಲಸವನ್ನು ಮಾಡುತ್ತಲೇ ಇದ್ದೇನೆ. ಒಂದು ದೊಡ್ಡ ಕಂಪನಿಯಲ್ಲಿ CEO ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಿಮ್ಮನ್ನು ಕಾಣಲು ಬರಲು ನನಗೆ ಸಾಧ್ಯವಾಗಿರಲಿಲ್ಲ.
ಆದರೆ ಈಗ ಇದೇ ಊರಿನಲ್ಲಿ ನನಗೆ ಪ್ರಮೋಷನ್ ಟ್ರಾನ್ಸ್ಫರ್ ಸಿಕ್ಕಿದೆ. ನನಗೆ ತಂದೆ ರಾಜು ಗುಪ್ತಾರವರು ವೃದ್ಧಾಶ್ರಮವನ್ನು ನಡೆಸುತ್ತಿದ್ದಾರೆ. ಅಲ್ಲಿಗೆ ನಿಮ್ಮ ಮಗ ಬಂದು ನನ್ನ ತಂದೆಯನ್ನು ನೋಡಿಕೊಳ್ಳಲು ಸಾಧ್ಯವಿಲ್ಲ, ಮನೆಯಲ್ಲಿ ಆರ್ಥಿಕ ವ್ಯವಸ್ಥೆ ಸರಿಯಿಲ್ಲದಿದ್ದ ಕಾರಣ ಎಂದು ಹೇಳಿ ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಕಳುಹಿಸುವ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಹೋಗಿದ್ದರು. ಅವರು ತಿಳಿಸಿದ ಹೆಸರು ವಿಳಾಸದಿಂದ ತಂದೆಯವರಿಗೆ ಇದು ನೀವು ಎಂದು ತಿಳಿಯಿತು. ಆ ಕ್ಷಣವೇ ಅವರು ನನ್ನನ್ನು ಇಲ್ಲಿಗೆ ಕಳುಹಿಸಿದರು. ನಿಮ್ಮನ್ನು ಅಲ್ಲಿ ವೃದ್ಧಾಶ್ರಮಕ್ಕೆ ಯಾವುದೇ ಕಾರಣಕ್ಕೂ ಸೇರಿಸಿಕೊಳ್ಳೋದಿಲ್ಲ. ಬದಲಾಗಿ ಆ ವೃದ್ಧಾಶ್ರಮವನ್ನು ನೀವು ಮತ್ತು ತಂದೆ ಒಟ್ಟಾಗಿ ನಡೆಸಲು ನಿಮ್ಮ ಪರ್ಮಿಷನ್ ಕೇಳಿ ಜೊತೆಯಲ್ಲಿ ಕರೆದುಕೊಂಡು ಹೋಗಲು ಬಂದಿದ್ದೇನೆ ಎಂದು ನಗುವಳು. ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ವೃದ್ಧಾಶ್ರಮವನ್ನು ನೋಡಿಕೊಳ್ಳುತ್ತಾ ತಂದೆಗೆ ಸಹಾಯ ಮಾಡುತ್ತಿದ್ದೇನೆ. ನನಗೆ ಎರಡೂ ಕೆಲಸ ಒಟ್ಟಿಗೆ ಮಾಡಲು ಕಷ್ಟ ಸಾಧ್ಯ. ಆದ್ದರಿಂದ ನನ್ನ ಹೊರೆಯನ್ನು ಕಡಿಮೆ ಮಾಡಿಕೊಡಿ ಅಂಕಲ್ ಎನ್ನುವಳು. ಅಂಕಲ್, ನೀವೇನು ಚಿಂತೆ ಮಾಡಬೇಡಿ, ನನ್ನನ್ನು ನಿಮ್ಮ ಮಗಳು ಅಂತ ಭಾವಿಸಿ ನಮ್ಮೊಂದಿಗೆ ಸಂತೋಷದಿಂದ ಬನ್ನಿ. ಇನ್ನು ನಿಮ್ಮ ಜೀವನದಲ್ಲಿ ದುಃಖ ಎಂಬ ವಿಷಯವೇ ಇಲ್ಲ. ನೀವು ನಿಮ್ಮ ಮಗಳ ಮನೆಗೆ ಬರುತ್ತಿದ್ದೇನೆ ಅಂತ ಭಾವಿಸಿಕೊಳ್ಳಿ ಎನ್ನುವಳು. ತುಂಬ ಒಳ್ಳೆಯ ಕೆಲಸ ಮಾಡಿದ್ದೀರಾ ಸೀಮಾ ಎನ್ನುವಾಗ, ಇದೆಲ್ಲ ಶುರು ಮಾಡಲು ನಿಮ್ಮ ಹಣಕಾಸಿನ ಸಹಾಯವೇ ಕಾರಣ ಎನ್ನುವಳು. ಅಷ್ಟರಲ್ಲಿ ಮಗ ಸೊಸೆ ಬಂದು, ಅರೆ ನೀವಿನ್ನೂ ಹೊರಡಲಿಲ್ಲವೇ? ನನಗೆ ಆಫೀಸಿಗೆ ಸಮಯವಾಗಿದೆ. ಅದು ಅಲ್ಲದೆ ನಿಮ್ಮೊಂದಿಗೆ ಮಾತನಾಡುತ್ತಾ ಟೈಮ್ ವೇಸ್ಟ್ ಮಾಡಲು ನನಗೆ ಸ್ವಲ್ಪವೂ ಇಷ್ಟವಿಲ್ಲ. ಅದು ಅಲ್ಲದೆ ಇವತ್ತು ನಮ್ಮ ಕಂಪನಿಗೆ ಹೊಸ CEO ಬರುತ್ತಿದ್ದಾರೆ. ಅವರನ್ನು ನಾನು ಖುದ್ದಾಗಿ ಸ್ವಾಗತಿಸಬೇಕು. ನನ್ನ ಮುಂದಿನ ಪ್ರಮೋಷನ್ಗೆ ಸಹಾಯವಾಗುತ್ತದೆ. ಅದರ ಬಗ್ಗೆ ಎಲ್ಲ ನಿಮ್ಮಿಬ್ಬರೊಂದಿಗೆ ಹೇಳಿದರೆ ಹೇಗೆ ಅರ್ಥವಾಗಬೇಕು? ನೀವಂತೂ ವೃದ್ಧಾಶ್ರಮ ನಡೆಸುತ್ತಿರೋರು, ನಿಮಗೆಲ್ಲ ಈ ಕಂಪನಿ CEO ಬಗ್ಗೆ ಏನೂ ಅರ್ಥವಾಗೋದಿಲ್ಲ ಎನ್ನುತ್ತಾ ಆಫೀಸಿನ ಕಡೆಗೆ ಹೊರಡುವನು. ಅದು ಅಲ್ಲದೆ ಮಾಲತಿಗೆ ಅದೆಲ್ಲಿಯೋ ಕ್ಲಬ್ಗೆ ಹೋಗಬೇಕಂತೆ. ಆದ್ದರಿಂದ ನೀವಿಬ್ಬರು ಇಲ್ಲಿಂದ ಬೇಗ ಹೊರಡಿ. ನಿಮ್ಮ ಮುಂದಿನ ಮಾತುಕತೆಗಳನ್ನು ವೃದ್ಧಾಶ್ರಮದಲ್ಲಿಯೂ ಮಾತನಾಡಬಹುದಲ್ಲವೇ? ಅಲ್ಲಿ ಏನೂ ಕೆಲಸವಿರೋದಿಲ್ಲ, ಅಲ್ಲಿ ಯಾರ ತೊಂದರೆಯೂ ಇರೋದಿಲ್ಲ ಎಂದು ವ್ಯಂಗ್ಯವಾಗಿ ನಗುವನು. ಸೀಮಾ ಅವನನ್ನೇ ನೋಡುತ್ತಾ, ಸರಿ ನಾವಿನ್ನು ಹೊರಡುತ್ತೇವೆ. ಅಂಕಲನ್ನು ನೋಡಿದ್ದೇ ನನಗೆ ತುಂಬ ಸಂತೋಷವಾಗಿದೆ. ಬಹುಶಃ ನೀವು ಅಂದು ಸಹಾಯ ಮಾಡಿಲ್ಲದಿದ್ದರೆ ಇಂದು ಈ ವೃದ್ಧಾಶ್ರಮವೇ ಇರುತ್ತಿರಲಿಲ್ಲ ಅಂಕಲ್ ಎನ್ನುವಾಗ, ಮಗ ಸೊಸೆ ಒಮ್ಮೆಲೆ ಅವಳನ್ನೇ ನೋಡುವರು. ನಿಮ್ಮ ಮಾತಿನ ಅರ್ಥವೇನು ಎಂದು ಮಗ ಕೇಳುವಾಗ, ಹೌದು, ನನ್ನ ತಂದೆಯು ತುಂಬ ಕಷ್ಟದ ಸಮಯದಲ್ಲಿದ್ದಾಗ ನನ್ನ ವಿದ್ಯಾಭ್ಯಾಸಕ್ಕೆ ಮತ್ತು ನಮಗೆ ಎಲ್ಲ ರೀತಿಯ ಸಹಾಯ ಮಾಡಿದ್ದು ಈ ದೇಸಾಯಿ ಸರ್ ಅವರು. ಆದ್ದರಿಂದ ಇಂದು ನಾವು ನಡೆಸುತ್ತಿರುವ ಈ ವೃದ್ಧಾಶ್ರಮಕ್ಕೆ ಹೆಸರು ಕೂಡ ಇವರದ್ದೇ ಇಟ್ಟಿದ್ದೇವೆ. ಇವರನ್ನು ವೃದ್ಧಾಶ್ರಮಕ್ಕೆ ಕರೆದುಕೊಂಡು ಹೋಗುತ್ತೇನೆ, ಆದರೆ ಅಲ್ಲಿನ ಸದಸ್ಯನಲ್ಲ, ಇವರು ನಮ್ಮ ತಂದೆಯ ಪಾರ್ಟ್ನರ್ ಆಗಿ ಕೆಲಸ ನಿರ್ವಹಿಸುತ್ತಾರೆ ಎನ್ನುತ್ತಾ ಬನ್ನಿ ಅಂಕಲ್ ಎಂದು ಹೊರಡುವಳು. ಪ್ರವೀಣ್ ಮತ್ತು ಮಾಲತಿ ಅವಳ ಮಾತುಗಳನ್ನು ಕೇಳಿ ಶಾಕ್ ಆಗಿ ಅಲ್ಲಿಯೇ ನಿಲ್ಲುವರು. ದೇಸಾಯಿಯವರು ಮಗನ ಮುಖವನ್ನೂ ನೋಡದೆ ಅಲ್ಲಿಂದ ಹೊರಡುವರು. ಒಂದು ವಾರದ ನಂತರ ಕಾರಣಾಂತರಗಳಿಂದ ಪ್ರವೀಣನ ಹೊಸ CEO ಕೆಲಸಕ್ಕೆ ಜಾಯಿನ್ ಆಗಿರಲಿಲ್ಲ. ಅಂದು ಪ್ರವೀಣ್ ತನ್ನ ಕೆಲಸಕ್ಕೆ ಹೊರಟಿದ್ದ. ಅಲ್ಲಿ ಹೋದಾಗ ಸೆಕ್ಯೂರಿಟಿಯವರು ಒಂದು ವಿಸಿಟಿಂಗ್ ಕಾರ್ಡನ್ನು ಕೊಟ್ಟು, ಸರ್, ನಮ್ಮ ಹೊಸ CEO ಈ ಅಡ್ರೆಸ್ನಲ್ಲಿ ಇರುತ್ತಾರಂತೆ, ಇಂದಿನಿಂದ ಚಾರ್ಜ್ ತಗೊಳ್ತಾರೆ, ನೀವು ಕಾರು ತೆಗೆದುಕೊಂಡು ಹೋಗಿ ಅವರನ್ನು ಆಫೀಸಿಗೆ ಕರೆದುಕೊಂಡು ಬರಬೇಕು ಅಂತ ಕರೆ ಮಾಡಿ ಹೇಳಿದ್ದಾರೆ ಎನ್ನುವಾಗ, ಓ ಸರಿ, ಅದಕ್ಕೇನಂತೆ, ಹೊಸ CEOರವರನ್ನು ಇಂಪ್ರೆಸ್ ಮಾಡಲು ಇದಕ್ಕಿಂತ ಬೇರೆ ದಾರಿ ಇಲ್ಲ. ಅವರೊಂದಿಗೆ ಚೆನ್ನಾಗಿ ಮಾತನಾಡಿ ನನ್ನ ಪ್ರಮೋಷನ್ ಆದಷ್ಟು ಬೇಗ ಮಾಡಿಸಿಕೊಳ್ಳಬೇಕು, ಜೊತೆಗೆ ಮಾಲತಿಯನ್ನು ಕರೆದುಕೊಂಡು ಹೋಗುತ್ತೇನೆ ಎಂದು ಪ್ರವೀಣ್ ಹೆಂಡತಿಗೆ ಚೆನ್ನಾಗಿ ರೆಡಿಯಾಗಲು ತಿಳಿಸಿ ಅವಳನ್ನು ಕರೆದುಕೊಂಡು ಅಡ್ರೆಸ್ ಹುಡುಕುತ್ತಾ ಹೋಗುವನು. ಅವನು ಬಂದು ತಲುಪಿದ್ದು ತಂದೆಯನ್ನು ಸೇರಿಸಿದ್ದ ಅದೇ ವೃದ್ಧಾಶ್ರಮಕ್ಕೆ. ನಮ್ಮ CEOಗೆ ಈ ವೃದ್ಧಾಶ್ರಮದಲ್ಲಿ ಏನು ಕೆಲಸ ಎಂದುಕೊಳ್ಳುತ್ತಾ ಸೆಕ್ಯೂರಿಟಿಯೊಂದಿಗೆ ತಾನು ಬಂದಿರುವುದಾಗಿ ತಿಳಿಸಿದಾಗ, ಸ್ವಲ್ಪ ಹೊತ್ತು ಇಲ್ಲೇ ವೆಯ್ಟ್ ಮಾಡಿ ಎನ್ನುತ್ತಾ ಸೆಕ್ಯೂರಿಟಿ ಒಳಗೆ ಹೋಗಿ ನಂತರ ಬಂದು ಇಬ್ಬರನ್ನು ಒಳಗೆ ಕಳುಹಿಸುವನು. ಅಲ್ಲಿ ಒಂದು ಆಫೀಸಿನಲ್ಲಿ ಆನಂದ್ ದೇಸಾಯಿ ಮತ್ತು ರಾಜು ಗುಪ್ತಾರವರು ಇರುವರು. ದೇಸಾಯಿಯವರು ಮಗನ ಪರಿಚಯವೇ ಇಲ್ಲದವರಂತೆ ಕುಳಿತಿದ್ದರು. ನಾನು ನಮ್ಮ ಕಂಪನಿಯ ಹೊಸ CEOರವರನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ, ನಿಮ್ಮೊಂದಿಗೆಲ್ಲ ಮಾತನಾಡುತ್ತಾ ಕೂರುವಷ್ಟು ಸಮಯವಿಲ್ಲ ಎನ್ನುವಾಗ ಸೀಮಾ ಹೊರಬರುವಳು. ಸೀಮಾ, ನನ್ನ CEO ಎಲ್ಲಿದ್ದಾರೆ ಎಂದು ಕೇಳಿದಾಗ, ನನ್ನನ್ನು ಸೀಮಾ ಎಂದು ಏಕವಚನದಲ್ಲಿ ಕರೆಯಬೇಡಿ, ನಾನೇ ನಿಮ್ಮ CEO, ನನ್ನನ್ನು ಮೇಡಮ್ ಅಂತ ಕರೆದರೆ ಸಾಕು ಎನ್ನುವಳು. ಸೀಮಾಳ ಮಾತುಗಳನ್ನು ಕೇಳಿ ಪ್ರವೀಣ್ ಗರಬಡಿದವನಂತೆ ಕುಳಿತಿದ್ದನು.
ಮಾಲತಿಗೆ ಯಾವ ಮಾತೂ ಹೊರಡುವುದಿಲ್ಲ. ಅಂದು ಮನೆಗೆ ಬಂದಾಗ ಸೀಮಾಳನ್ನು ತುಂಬ ಅವಮಾನಿಸಿದ್ದೆ. ಆದರೆ ಅದೇ ಸೀಮಾ ತಮ್ಮ CEO ಆಗುತ್ತಾಳೆ ಅಂತ ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ಮೇಡಮ್, ನನ್ನ ಹೆಸರು ಪ್ರವೀಣ್ ಅಂತ ಎಂದು ಹೇಳುವಾಗ, ಸಾಕು, ನಿಮ್ಮ ಬಗ್ಗೆ ಇನ್ನೇನು ಕೇಳಲು ಬಾಕಿ ಇಲ್ಲ, ಇನ್ನೇನು ಮಾಡಬೇಕು ಅಂತ ಮುಂದೆ ಯೋಚನೆ ಮಾಡುತ್ತೇನೆ ಎನ್ನುತ್ತಾ ತನ್ನ ಆಫೀಸಿನ ಮೊದಲ ದಿನಕ್ಕೆ ಹೋಗುತ್ತಿದ್ದೇನೆ, ಆಶೀರ್ವಾದ ಮಾಡಿ ಅಂಕಲ್ ಎನ್ನುತ್ತಾ ದೇಸಾಯಿ ಮತ್ತು ತಂದೆಯೊಂದಿಗೆ ಆಶೀರ್ವಾದ ಪಡೆದು ಹೊರಡುವಳು. ಪ್ರವೀಣ್ ಮತ್ತು ಮಾಲತಿ ತಾವು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುವರು. ಮುಂದಿನ ದಿನಗಳಲ್ಲಿ ಸೀಮಾ ಪ್ರವೀಣನಿಗೆ ಆಫೀಸಿನಲ್ಲಿ ಸರಿಯಾದ ಶಿಕ್ಷೆಯನ್ನೇ ನೀಡುತ್ತಾಳೆ. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಅದೇ ರೀತಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.